ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಬಂದು ದರ್ಶನ್ ಎಲ್ಲೇ ಎಲ್ಲೇ ಒಂದು ನ್ಯೂಸ್ ನೀವು ಓಪನ್ ಮಾಡಿದ್ರು ನೋಡಿದ್ರು ಕೂಡ ದರ್ಶನ್ ಅವರ ನ್ಯೂಸೇ ಕಾಣಿಸ್ತಾ ಇದೆ. ಎಲ್ಲಿ ನೋಡಿದ್ರು ಅವ್ರದೇ ಸುದ್ದಿ. ಈಗ ದರ್ಶನ್ ಚಿತ್ರರಂಗದಿಂದ ಬ್ಯಾನ್ ಅಂತಿದ್ದಾರೆ. ಸೊ ಹಾಗಾದ್ರೆ ದರ್ಶನ್ ಚಿತ್ರರಂಗದಿಂದ ಬ್ಯಾನ್ ಆದ್ರ? ಎಲ್ಲ ಸುದ್ದಿ ಇದೀಗ ವೈರಲ್ ಆಗ್ತಿದೆ. ಹಾಗಾದ್ರೆ ನಿಜಕ್ಕೂ ದರ್ಶನ್ಗೆ ಜೀವಾವಧಿ ಶಿಕ್ಷೆ ಕೊಡ್ತಾರ? ಏನ್ ನಡೀತಾ ಇದೆ ಇದೀಗ ಈ ಕೊಲೆ ಕೇಸ್ನಲ್ಲಿ? ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಹಾಗೇನೆ ನಿಮಗೂ ಕೂಡ ದಾಸ ಮಾಡಿರುವುದು ತಪ್ಪು ಅಂತ ಅನಿಸಿದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೇನೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಈಗಾಗಲೇ ದರ್ಶನ್ ಕೊಲೆ ಮಾಡಿದ್ದಾರೆ ಅನ್ನೋದು ಪ್ರೂವ್ ಆಗಿದೆ. ಯಾವ ರೀತಿ ಅಂದ್ರೆ ಸಿಸಿಟಿವಿ ದೃಶ್ಯದಲ್ಲಿ ಎಲ್ಲವೂ ಕೂಡ ಸೆರೆಯಾಗಿದೆ. ದರ್ಶನ್ ಬಂದಿರುವುದಾಗಿರ್ಬೋದು, ಹೋಗಿದ್ದಾಗಿರ್ಬೋದು, ಅವರು ಅಲ್ಲಿ ಒಂದು ನೈಟ್ ಪಾರ್ಟಿ ಮಾಡಿರೋದಾಗಿರ್ಬೋದು, ಎಲ್ಲವೂ ಕೂಡ ಅದರಲ್ಲಿ ಸೆರೆಯಾಗಿದೆ. ಸೊ ಇದರಿಂದ ದರ್ಶನ್ ನಾನು ಮಾಡಿಲ್ಲ ಅಂದ್ರೂ ಕೂಡ ಅಲ್ಲಿ ಪ್ರೂಫ್ ತೋರಿಸ್ತಾ ಇದೆ ದರ್ಶನ್ ಅಪರಾಧಿ ಅಂತ. ಸೊ ಅದರ ಮಧ್ಯೆ ಈಗ ದರ್ಶನ್ನ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು ಅಂತ ಒಂದ್ ಸ್ವಲ್ಪ ಜನ ಒತ್ತಾಯ ಮಾಡ್ತಿದ್ದಾರೆ, ಪ್ರತಿಭಟನೆ ಮಾಡ್ತಿದ್ದಾರೆ. ಮಂಡ್ಯದಲ್ಲಿ ದೊಡ್ಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ಈಗ ಚಿತ್ರರಂಗದಲ್ಲಿ ಸುದ್ದಿಗೋಷ್ಠಿ ಕೂಡ ನಡೀತಾ ಇದೆ, ಚಿತ್ರರಂಗದಿಂದ ದರ್ಶನ್ ಬ್ಯಾನ್ ಮಾಡ್ಬೇಕಂತ. ಯಾವ ರೀತಿ ಚರ್ಚೆ ಮಾಡ್ತಾ ಇದ್ದಾರೆ ಒಂದು ಸುದ್ದಿಗೋಷ್ಠಿಲಿ ಅಂದ್ರೆ, ಚಿತ್ರರಂಗದಲ್ಲಿ ಈಗಾಗಲೇ ದರ್ಶನ್ ಹಲವಾರು ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಹಾಗೇನೆ ಮುಂಬರುವ ಚಿತ್ರಗಳಲ್ಲಿ ದರ್ಶನ್ ಈಗಾಗಲೇ ಒಂದು ಡೇಟ್ ಅನ್ನ ತೆಗೆದುಕೊಂಡಿರ್ತಾರೆ, ಅವರಿಗೆ ಸೈನ್ ಕೂಡ ಮಾಡಿರ್ತಾರೆ. ಸೊ ಅವರು ಸಾಕಷ್ಟು ಬಂಡವಾಳವನ್ನ ಹಾಕಿರ್ತಾರೆ ಪ್ರೊಡ್ಯೂಸರ್. ಯಾವ ರೀತಿ ಅಂದ್ರೆ ಒಂದು ಸಾಲ ಮಾಡಿ ಹಾಕಿರ್ಬೋದು ಅಥವಾ ತಮ್ಮ ಒಂದು ಆಸ್ತಿ ಮುಖಾಂತರ ಆಗಿರ್ಬೋದು, ಯಾವುದೋ ಒಂದು ದೃಷ್ಟಿಯಿಂದ ಅವರು ಮುಂದೆ ಬರಬೇಕು, ಒಂದು ಸಿನಿಮಾ ಚೆನ್ನಾಗಿ ನಡಿಬೇಕು ಅನ್ನೋ ಕಾರಣಕ್ಕೆ ಒಬ್ಬ ಪ್ರೊಡ್ಯೂಸರ್ ಏನ್ ಮಾಡಿರ್ತಾನೆ, ಪ್ರೊಡ್ಯೂಸರ್ ಚೆನ್ನಾಗಿ ಸಿನಿಮಾ ಆಗ್ಲಿ ಅನ್ನೋ ಕಾರಣಕ್ಕೆ ದುಡ್ಡನ್ನ ಸುರಿದಿರ್ತಾನೆ. ಸೊ ಈಗ ಏನ್ ನಡೀತಾ ಇದೆ ಸುದ್ದಿಗೋಷ್ಠಿಲಿ ಚರ್ಚೆ ಅಂದ್ರೆ, ಈಗ ನಾವು ದರ್ಶನ್ನ ಬ್ಯಾನ್ ಮಾಡ್ಬೋದು, ಮಾಡೋದು ತಡ ಆಗಲ್ಲ. ಆದ್ರೆ ಅದ್ರ ಹಿಂದೆ ನಿರ್ಮಾಪಕರು ಏನು ಒಂದು ಅಮೌಂಟ್ ಹಾಕಿರ್ತಾರಲ್ವಾ, ಅವರ ಒಂದು ಶ್ರಮಕ್ಕೆ ನಾವು ಏನು ಪ್ರತಿಫಲ ಕೊಟ್ಟಂಗಾಗುತ್ತೆ, ಅವರು ಲಾಸ್ ಅಲ್ಲಿ ಇರ್ತಾರೆ. ಸೊ ಅವರು ಲಾಸ್ ಆಗ್ತಾರೆ. ಆ ಒಂದು ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಹಾಗೆ ಇದ್ರ ಬಗ್ಗೆ ಸೊ ಹಾಗೇನೆ ಈಗ ನಟ ನಿರ್ಮಾಪಕ ಆದಂತಹ ರಾಕ್ಲೈನ್ ವೆಂಕಟೇಶ್ ಕೂಡ ಈಗ ದರ್ಶನ್ ಬ್ಯಾನ್ ಬಗ್ಗೆ ಮಾತನಾಡಿದ್ದಾರೆ. ಸೊ ಏನಂತ ಮಾತನಾಡಿದ್ದಾರೆ ಅಂದ್ರೆ, ನಾವು ಬ್ಯಾನ್ ಮಾಡೋದು ಸರಿಯಲ್ಲ. ಯಾಕಂದ್ರೆ ನಾವು ಹಿಂದೆ ತಿರುಗಿ ನೋಡಿದಾಗ ಜಗ್ಗೇಶ್ ಅವರು ಒಂದು ಸಾರಿ ಬ್ಯಾನ್ ಆಗಿದ್ರು, ಅವ್ರನ್ನ ಬ್ಯಾನ್ ಮಾಡಿತ್ತು ಚಿತ್ರರಂಗ. ಅವಾಗ ನಮಗೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ತಿಳಿ ಹೇಳಿ ಈ ರೀತಿ ಕನ್ನಡ ಚಿತ್ರರಂಗದಲ್ಲಿ ಕಲಾವಿದರನ್ನ ಬ್ಯಾನ್ ಮಾಡುವುದು ತಪ್ಪು ಅಂತ ನಮಗೆ ಮನವರಿಕೆ ಮಾಡಿದ್ರು. ಸೊ ಅವಾಗ ನಾವು ಜಗ್ಗೇಶ್ ಅವರನ್ನ, ನಟ ಜಗ್ಗೇಶ್ ಅವರನ್ನ ನಾವು ರಿಟರ್ನ್ ಆಗಿ ಕರ್ಕೊಂಡ್ವಿ. ಸೊ ಅದೇ ರೀತಿ ಈಗ ದರ್ಶನ್ ಅವರನ್ನ ಯಾವುದೇ ಕಾರಣಕ್ಕೂ ಬ್ಯಾನ್ ಮಾಡಲ್ಲ. ಆದ್ರೆ ಕಾನೂನು ಅವರಿಗೆ ಯಾವ ರೀತಿ ಶಿಕ್ಷೆ ಕೊಡುತ್ತೆ ಅದನ್ನ ಅವರೇ ಅವ್ರಿಗೆ ಬಿಟ್ಟಿದ್ದು. ಆದ್ರೆ ನಮ್ಮ ಕನ್ನಡ ಚಿತ್ರರಂಗದಿಂದ ನಾವು ಕಲಾವಿದರನ್ನ ಕಳೆದುಕೊಳ್ಳಲ್ಲ, ಇದು ನಮ್ಗೆ ಪರಂಪರೆಯಿಂದ ಬಂದಿರೋದು, ಡಾಕ್ಟರ್ ರಾಜ್ಕುಮಾರ್ ಅವರು ನಮಗೆ ಕಲಿಸ್ಕೊಟ್ಟಿದ್ದು ಅಂತ ಹೇಳಿ ಈಗ ರಾಕ್ಲೈನ್ ವೆಂಕಟೇಶ್ ಸಹ ಇದ್ರ ಬಗ್ಗೆ ಒಂದು ಮಾತನಾಡಿದ್ದಾರೆ. ಸೊ ಹಾಗೇನೆ ಈಗ ಎಲ್ಲಾ ಕಡೆ ಕೂಡ ಚರ್ಚೆ ಆಗ್ತಾ ಇದೆ, ದರ್ಶನ್ ಅವರಿಗೆ ಜೀವಾವಧಿ ಶಿಕ್ಷೆ ಕೊಡಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ, ಸೆಲೆಬ್ರಿಟಿ ಅಂತ ಬಿಡಬೇಡಿ ನೀವು ಅಂತ ಹೇಳ್ತಿದ್ದಾರೆ. ಸೊ ಅದೇ ರೀತಿ ಮಂಡ್ಯದಲ್ಲಿ ದೊಡ್ಡದಾಗಿ ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದ್ರೆ ರೇಣುಕಾ ಸ್ವಾಮಿಯವರ ಮನೆಗೆ ಅವರು ಒಂದು ಪರಿಹಾರವನ್ನ ಕೊಡಬೇಕು, ದರ್ಶನ್ನ ಒಂದು ಅರ್ಧ ಆಸ್ತಿಯನ್ನ, ದರ್ಶನ್ ಅವರ ಹೆಸರಲ್ಲಿರುವಂತ ಒಂದು ಅರ್ಧ ಆಸ್ತಿಯನ್ನ ರೇಣುಕಾ ಸ್ವಾಮಿ ಅವರ ಕುಟುಂಬಕ್ಕೆ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಅದೇ ರೀತಿ ಇನ್ನೂ ಕೂಡ ದೊಡ್ಡ ದೊಡ್ಡ ಪ್ರತಿಭಟನೆ ನಡೀತಾ ಇದೆ. ಅವರ ಒಂದು ಫೋಟೋಗೆ ಚಪ್ಪಲಿ ಹಾಕೋದಾಗಿರ್ಬೋದು ಅಥವಾ ಚಪ್ಪಲಿಯಿಂದ ಹೊಡೆಯೋದಾಗಿರ್ಬೋದು, ಹೀಗೆ ನಾನಾ ತರದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸೊ ಹಾಗೇನೆ ಇನ್ನೂ ಕೂಡ ಕೋರ್ಟ್ ಒಂದು ತೀರ್ಮಾನವನ್ನ ತೆಗೆದುಕೊಳ್ಬೇಕು, ಅವ್ರಿಗೆ ಯಾವ ರೀತಿ ಶಿಕ್ಷೆ ಕೊಡ್ತಾರೆ ಅಂತ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. ಹಾಗೇನೆ ನಿಮ್ಮ ಪ್ರಕಾರ ದರ್ಶನ್ ಮಾಡಿರುವುದು ಎಷ್ಟು ಸರಿ ಎಷ್ಟು ತಪ್ಪು, ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ ಸಿಗ್ತೀನಿ ಮತ್ತೆ ಮುಂದಿನ ಒಂದು ಅಪ್ಡೇಟ್ಸ್ ಒಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.